ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ರತ್ನ ಎಂಥ ಪವರ್ಫುಲ್ ವ್ಯಕ್ತಿ ಅಲ್ವಾ? ನೋಡೋಕ್ಕೆ ನಾವು ಕೆಲವರು ಚಟ ಇರೋರನ್ನೆಲ್ಲ ನಾವು ಬ್ರ್ಯಾಂಡ್ ಮಾಡಿಬಿಡ್ತೀವಿ, ಅವನು ಅದಕ್ಕೆ ಸರಿ, ಇದಕ್ಕೆ ಸರಿ, ಅದಕ್ಕೆ ಸರಿ ಅಂತ. ಕೆಲವು ಸಲ ಬಿಡ್ಬೋದು, ಚೇಂಜ್ ಆಗ್ಬೋದು. ಮನುಷ್ಯ ಬದಲಾವಣೆ ಆಗ್ತಾ ಇರ್ತಾನೆ. ಯಾವ್ದು ಬದಲಾವಣೆ ಆಗಲ್ಲ ಪ್ರಪಂಚದಲ್ಲಿ? ಯಾವುದು ಪರ್ಮನೆಂಟು ಅಂದರೆ ಬದಲಾವಣೆಯೇ permanent. The only permanent thing is change. ಹೇಗಿದ್ದೋನು ಹೆಂಗಾಗ್ಬಿಟ್ಟ, ಹೆಂಗಿದ್ದೋನು ಹೆಂಗಾಗ್ಬಿಟ್ಟ, ಚಿನ್ನಾರಿ ಮುತ್ತಾನೇ ಬದಲಾಗ್ಬಿಟ್ಟಿದ್ದಾನೆ, ಇನ್ನು ರತ್ನ ಬದಲಾಗಲ್ವ? ಹೆಂಗಿದ್ದಾನೆ ಹೆಂಗಾಗ್ಬಿಟ್ಟ. ಸೊ ಇವನಾದಮೇಲೆ ಹದಿನಾರು ವರ್ಷ ಆಯಿತು ಅಂತ ಹಿಂಗೆ ಹೇಳಿದ್ನಲ್ಲ, ಮಲ್ಕೊಂಬಿಟ್ಟಿದ್ದ. ರಾಜರತ್ನಮ್ನ ಯಾರೋ ಕೆಣಕಿದ್ರು, ಆ ಥರ ಪದ್ಯ ಬರೆಯೋಕ್ಕಾಗಲ್ಲ ನಿಮ್ಮ ಕೈಲಿ. ಆವಾಗ ಪದ್ಯ ಬರೆದು ಮೊಟ್ಟ ಮೊದಲು ಅಂತ ನಿಮಗೆ ನೆನಪಿದೆ. ನನಗೂ ಎಂಡಕ್ಕೂ ಬಲ್ಬಲೆ ದೋಸ್ತಿ, ಮಹಾಭಾರತ ಬರೆಯೋಕ್ಕೆ ಯಾಸಂಗೆ ಆ ಥರ ಇಲ್ಲಿ ಈ ರ ಇವನು ಯಾರೋನು ನಾಗ ಅಂತ ಅವನ ಹೆಸರು, ಅವನು ಒಂದು ಪದ್ಯ ಬರೀತಾನೆ, ಬಂದಿಯ ಗೆಣೆಯ ಅಂತ. ಗೆಣೆಯ ಅನ್ನೋ ಪದ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಗೆಳೆಯ ಅನ್ನೋದಕ್ಕಿಂತ ಗೆಣೆಯ ಅನ್ನೋದರಲ್ಲಿ ಇನ್ನೂ ಸ್ವಲ್ಪ ಆತ್ಮೀಯತೆ, ಕ್ಲೋಸು, ಅಥವಾ ಈ ಸಿನಿಮಾ ಭಾಷೆಯಲ್ಲಿ ಹೇಳಬೇಕು ಅಂದರೆ ಕುಚ್ಚು ಕುಚ್ಚು ಅಂತಾರಲ್ಲ, ಈ ಥರದ್ದಿದೆ. ಹದಿನಾರು ಮೇಲಾಯಿತು ವರುಸವು ಅಜ್ಞಾತ, ಹದಿನಾರು ವರ್ಷ ಅಜ್ಞಾತವಾಸದಲ್ಲಿದ್ದೆ, ಅಂಟ್ಕೊಂಡೈತೆ ಇನ್ನೂ ಒಸಿ ಹಳೆ ನಾತ. ಅಂದರೆ ಯಾವುದೋ ಈ ಭಾಷೆ ಗೀಷೆ ಅದೆಲ್ಲ ಇದು ಫುಲ್ ಅದರದಲ್ಲ. ಬಂದಿಯ ಗೆಣೆಯ ನೀನು ನನ್ನ ಸಂಗಾತ, ಹೇಳೋದು ಒಂದು ಈಟ್ಕೈತೆ ಬೋ ಗುಟ್ಟು ಮಾತ ಕೇಳಿಸ್ಕೊ ಅಂದಂಗೆ. ತಿರ್ಗಾ ಬೇವರ್ಸಿಗೆ ಅನಿಸ್ಬೋದು, ಏ ಕುಡ್ಕ ಅಂದ ಅದೇ ಪದ್ಯನಪ್ಪ, ಅದೇ ಕುಡ್ಕೊಂಡಿರ್ತಾನೆ, ಅದೇ ಪುಟ್ಟನಂಜಿ, ಅದೇ ಮುನಿಯ, ಅಷ್ಟೇ ತಾನೇ. ಇಲ್ಲ, ಇಂದಿನಂಗೀಗ ನಾವು ಹೊರಕಿಲ್ಲ ಮಕ್ರಿ. ಅವನು ಮಕ್ರಿ ಹೊಡ್ಕೊಂಡ, ಅವನು ಅಗ್ರಿಕಲ್ಚರಲ್ ಲೇಬರರು, ಯಾರು ರತ್ನ ಅಗ್ರಿಕಲ್ಚರ್ ಲೇಬರರ್, ಕೂಲಿ ಕೆಲಸ ಮಾಡ್ಕೊಂಡಿದ್ದ. ಈ ನಾಗ ಇದ್ದಾನಲ್ಲ, ಇವನು ಕ್ಲಾಸ್ ಫೋರ್ ಎಂಪ್ಲಾಯಿ ಗೌರ್ಮೆಂಟ್ ಆಫೀಸ್ನಲ್ಲಿ ಗೌರ್ಮೆಂಟ್ ಆಫೀಸ್ನಲ್ಲಿದ್ದಾನೆ. ಇಂದಿನಂಗೆ ನಾ ಈಗ ಹೊರಕಿಲ್ಲ ಮಕ್ರಿ, ಹೋಯ್ತು ಆ ಕಲ್ಲೆಲ್ಲ ದಿನಗೂಲಿ ಚಾಕ್ರಿ, ಎಪ್ಪು ಮೊಸರು ಹಾಕಿದ ಧಾರವಾಡ ಬಕ್ರಿ ಇದ್ದಂಗೆ ನನ್ನ ಕೈನಾಗಿರೋ ಸರ್ಕಾರಿ ನೌಕರಿ, ಸರ್ಕಾರಿ ನೌಕರಿ. ಎಬ್ಬೆಟ್ಟು ಒತ್ತಾಕಿಲ್ಲ ನಾನೀಗ ಮಸ್ತ, ಓದು ಬರ ಕಲ್ತೀವಿನಿ ನಾ ಅಕ್ಷರಸ್ಥ. ಎಷ್ಟು ಚೆನ್ನಾಗಿ ಹೆಮ್ಮೆ ನೋಡಿ. ಎಷ್ಟು ಕಲ್ತಿಯಾನೆ? ಏನು ಎಮ್ ಎ ಪಿ ಎಚ್ ಡಿನ? ಇಲ್ಲ, ಕೂಲಿ ಮಠ ಮಿಡಲ್ ಸ್ಕೂಲು. ಯಾರು ಕಲಿಸಿದ್ರು? ಕೂಲಿ ಮಠ ಮಿಡಲ್ ಸ್ಕೂಲ್ ಮುಗಿಸಿ ಪೊಗದಸ್ತ. ಯಾರು ಹೇಳಿದ್ಲು? ನನ್ನೋಳು ನಂಗೂನು ಕಳಿಸಿದ್ಲು. ಹೆಂಡ್ತಿ ಕಲಿಸಿದಾಳೆ. ಎಷ್ಟು ಚೆನ್ನಾಗಿದೆ ನೋಡಿ. ಮನೆಯೇ ಮೊದಲ ಪಾಠಶಾಲೆ, ಏನದು ಜನನಿ ತಾನೇ ಮೊದಲ ಗುರು. ಜನರಲಿ ಜನನಿ ತಾನೇ ಮೊದಲ ಗುರು ಜನರಲಿ ಎಲ್ರಿಗೂ. ಈ ಮಗು ಹುಟ್ಟಕ್ಕೆ ಮುಂಚೆ ಯಾರು ಗುರು? ಮಡದಿಯೇ ಮೊದಲ ಗುರು ಗಂಡನಿಗೆ.
ಮಲ್ಲಿ ಮಲ್ಲಿ ಅಂತ ಇವನ ಹೆಸರು. ಅವನ ಹೆಂಡತಿ ಪುಟ್ನಂಜಿ, ಇವನ ಹೆಂಡತಿ ಹೆಸರು ಮಲ್ಲಿ. ಇವಳು ಮಹಾ ಬಜಾರಿ, ಅವಳು ಪುಟ್ನಂಜಿ ಇದ್ದಾಳಲ್ಲ ಮಹಾ ಸಾಧು. ಇವಳು ಮಾತ್ರ ನಲ್ಲಿ ತಾವು ನಮ್ಮ ಮಲ್ಲಿ ಅಂತ ಒಂದು ಪದ್ಯ ಇದೆ. ಮಹಾ ಬಜಾರಿ ಇವಳು. ಯಬ್ಬ ಹಿಂಗೆ ಹೋಗಿ ಸೊಂಟಕ್ಕೆ ಹಿಂಗೆ ಆಡ್ಕೊಂಡು ಹಿಂಗೆ ಬರ್ತಾಯಿದ್ರೆ ಊರಿನಲ್ಲಿ ಇರೋಲ್ಲ ಎದುರ್ಕೊಂಡು ಓಡೋಗ್ಬಿಡ್ಬೇಕಂತೆ ಆ ಥರ. ಆದ್ರೂ ಇಂಥವಳನ್ನ ಪ್ರೀತಿಸಿ ಮದುವೆ ಆಗಿದ್ದಾನೆ. ಲವ್ ಲವ್ ಮ್ಯಾರೇಜ್ ಇದು, ನಲ್ಲಿ ತಾವು ಮಲ್ಲಿ ಅಂತ. ಇವನು ಯಾರು ಹಿಂಗೆ ನೋಡವ, ಅವಳು ದಿನಾ ನಲ್ಲಿ ಹತ್ರ ಹೋಗ್ತಾ ಇರೋದನ್ನ ಅಲ್ಲೇ ನಿಂತ್ಕೊಂಡು ವಿಸಿಲ್ ಹೊಡಿತಾ ಇದ್ದ ಇವನು. ಕೊನೆಯಲ್ಲಿ ಒಂದ್ಸಲ ಬಾ ನಾನು ಅಪ್ಪನ ಹತ್ರ ಮಾತಾಡು ಅಂತ ಹೋಗಿ ಮದುವೆ ಆಯಿತು. ಮದುವೆ ಆಗಿ ಗೌರ್ಮೆಂಟ್ ಕೆಲಸ, class four employee, first class, ಕುಡಿಯಲ್ಲ, ಬೇರೆ ಯಾವ ಚಟಾನೂ ಇಲ್ಲ, ಏನಿಲ್ಲ, ಫಸ್ಟ್ ಕ್ಲಾಸಾಗಿ ಮದುವೆ ಆಯಿತು. ನಾಗ ಮಲ್ಲಿ ಮೂರು ಜನ ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು. ಈ ಹೆಂಗಿದ್ದಾರೆ ಇವರು? ನಾಗನ್ನ ಕೇಳ್ತಾರೆ, ಎಷ್ಟಪ್ಪ ಎಷ್ಟಪ್ಪ ಮಕ್ಕಳು? ಆಫೀಸ್ನಲ್ಲಿ ಯಾರೋ ಕೇಳ್ತಾರೆ, ಮೂರು ಜನ ಮಕ್ಕಳು ಹೆಂಗೆ ಅಂತಾನೆ. ಒಂದು ಬಕಾಸುರ, ಒಂದು ಇಡಂಬಿ, ತೋಟು ತಾಟಿ ತೇಟು ತಾಟಿಕಿ ಒಂದು ಅನಕ. ಗೋಳು ಉಯ್ಕೋತವೆ, ಗದರ ಹಾಕಿದ್ರೆ ಸುಮ್ಕೆ ನೋಡ್ತವೆ ಮಕ ಮಕ. ಈ ಥರ ಒಂದು ಸಂಸಾರ ಭಾಳ ಅದ್ಭುತವಾಗಿ ತುಂಬ ಚೆನ್ನಾಗಿತ್ತು. ಅವನ ಸಂಸಾರನೇ ನಾಗನ ಸಂಸಾರ, ರತ್ನನ ಸಂಸಾರನ ಬಿಗಿನಿಂಗ್ನಲ್ಲಿ ಚೆನ್ನಾಗಿದ್ದಂಗೆ ಎಲ್ಲ ಸಂಸಾರ. ಒಂದು ದಿವಸ ಏನಾಯ್ತಂತೆ, ನಾಗ ಮಲ್ಲಿ ಮೂರು ಜನ ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು, ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ. ಯಾವುದೋ ಸ್ಪೆಷಲ್ ಸೇವೆ, ಸ್ಪೆಷಲ್ ಪೂಜೆ ಮಾಡಿಸ್ಕೊಂಡು ಹಿಂಗೆ ಬರ್ತಾರೆ. ಸರಿ ಮಾಡ್ಕೊಂಡು ಇವಳು ಇನ್ನು ತಿರುಗಿ ಡೈ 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 ಅಂತ ಹೊಡಿತಾ ಇದ್ದಾಳೆ. ಇವು ಗಂಡ ಏ ಬನ್ರ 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 ಅಂದ್ಕೊಂಡು ಚಪ್ಪಲಿ ಸ್ಟ್ಯಾಂಡ್ ಹತ್ರ ನಾಗ ಮತ್ತು ಅವ್ನು ಮೂರು ಜನ ಮಕ್ಕಳು ಹಿಂಗೆ ಇಟ್ಕೊಂಡಿದ್ದಾಳೆ. ಇವಳು ಎಷ್ಟೊತ್ತಾದರೂ ಬರ್ತಾನೇ ಇಲ್ಲ. ಬರ್ತೀಯಾ ಗೊತ್ತಾಯ್ತು ಬಂದೇ ಕೂಗ್ತಾಳೆ. ವಾಪಸ್ ಬರ್ತಾಳೆ ಹೆಂಡ್ತಿ ಪ್ರಸಾದ ಗೀಸಾದ ಬುಟ್ಟಿ ಎಲ್ಲ ಇಟ್ಕೊಂಡು. ಇವನು ಬಸವ ಅಲ್ಲೊಂದು ಇದರೊಳಗೆ ವಾಪಸ್ ಬರ್ತಾ ಬೆಟ್ಟ ಇಳೀತಾ ಇರುವಾಗ ಚಾಮುಂಡಿ ಬೆಟ್ಟದಿಂದ ದೊಡ್ಡ ಬಸವ ಇದೆಯಲ್ಲ, ಆ ಬಸವನ ಹತ್ರ ಬರ್ತಾ ಪದ್ಯ ಬರೀತಾರೆ. ಬಸವಣ್ಣನ ಬುಟ್ಟು ಇಳಿಯುವಾಗ ಕೇಳಿದೆ ಹೆಂಡ್ತಿನ, ನನ್ನ ಮಲ್ಲಿ ಏನು ಗುಟ್ಟು ಅಮ್ಮನ ಹತ್ರ ಏಳೆ, ಅಷ್ಟೊತ್ತು ಚಾಮುಂಡಿ ಹತ್ರ ಬೇಡ್ಕೊಳ್ತಾ ಇದೆಯಲ್ಲ, ಏನಂತ ಬೇಡ್ಕೊಂಡೆ? ಸಾಮಾನ್ಯ ಕೇಳ್ತಾರಲ್ಲ ಏನು ಬೇಕು ಅಂತ. ಆವಾಗ ಹೆಂಗೆ ಹೆಂಗಸ್ರು ಬಾತು ಬಿಡಿ ನಿಮಗೆ, ಹೆಂಗೆ ಹೆಂಗಸ್ರು ಅಂದು ಯಾರು? ಒಬ್ಬಳು ಗೌರಿ, ಸ ಇವಳು ಮಲ್ಲಿ, ಇನ್ನೊಬ್ಬಳು ಹೆಂಗಸ್ರು ತಾನೆ ಚಾಮುಂಡಿ. ಸೊ ಹೆಂಗೆ ಹೆಂಗಸ್ರ ಮಾತು ಬಿಡಿ, ಗೌರಿ ದುಃಖ ಗಂಡಸರಿಗೆ ಯಾಕೆ, ಕರ್ಕಳಿ ಮಕ್ಕಳ ಎತ್ಕೊಳ್ಳಿ ಅಂತ ಹಿಂಗೆ ಬಿಟ್ಲು. ಇವನಿಗೆ ಕ್ಯೂರಿಯಾಸಿಟಿ, ನಾ ಅರ್ಧ ನಾರಿ ಬಿಡ್ಬೇಕು, ತಿಳ್ಕೊಳ್ಳದೆ ಇರೋಕ್ಕಾಗತ್ತಾ? ಅರ್ಧ ನಾರಿ ಅಂತಂದಮೇಲೆ ನಿನ್ನ ಗುಡಿಸ್ ಬಿಗ ಬಿಡಿಸಿಕ್ಕ ಅಂದೆ ನಾನು. ವರ ಕೇಳ್ಕೊಂಬಂದೆ ರೀ, ಯಾಕೆ ಸುಮ್ಮನೆ ಬಲ್ಬಲಂದ ಮಾಡ್ತೀರಾ? ವರ ಕೇಳ್ಕೊಂಬಂದೆ, ಒಂದು ಸಣ್ಣದು ಒಂದು ಚಿಕ್ಕದು ವರ ಕೇಳ್ಕೊಂಬಂದೆ ಅಂತ ಮಲ್ಲಿ ಹೇಳ್ತಾಳೆ. ಏನು ವರ? ನಾನೇ ಇದೀನಲ್ಲ ವರ ಅಂತ ಇವನು ಯೋಚನೆ. ಏನು ವರ, ಯಾರಿಗೆ ಅಂದ. ನಿಮಗೆ, ನನಗೆ ಮತ್ತು ನನ್ನ ಮೂರು ಮಕ್ಕಳಿಗೆ ಅಷ್ಟೇ ತಾನೇ ಫ್ಯಾಮಿಲಿ. ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಗೋಯ್ತು ಮಲ್ಲ ಇವನಿಗೆ, ನಾಗನಿಗೆ. ನನಗೇನು ಕೇಳ್ಕೊಂಡೆ ಮಲ್ಲಿ ಅಂತ ಹಿಂಗೆ ಜನರಲಿ ಕೇಳೋದು ಹಂಗೆ ತಾನೇ, ಗಂಡಸೆಲ್ಲ ಸ್ವಾರ್ಥಿಗಳು. ಅವ್ರಿಗೆ ಕೇಳ್ಕೊಂಡೆ ಇವ್ರಿಗೆ ಕೇಳ್ಕೊಂಡೆ ಅಂದರೆ ನನಗೇನು ಕೇಳ್ಕೊಂಡೆ? ನಿಮಗ ನಿಮಗೆ ಆಯಸ್ಕು, ನಿಮಗೆ ಆರೋಗ್ಯ ಅಂತ ಕೇಳ್ಕೊಂಡೆ. ಆಹ್, ಭಾಳ ಖುಷಿಯಾಗೋಯ್ತು, ಸಾವಿರಾರು ವರ್ಷ ಬದುಕ್ತೀನಿ ಅಂತ ಇವನಿಗೆ. ಮತ್ತು ಮಕ್ಕಳಿಗೆ ಏನು ಕೇಳ್ಕೊಂಡೆ? ಮಕ್ಕಳಿಗೆ ಗುಣ, ವಿದ್ಯೆ, ಭಾಗ್ಯ. ಆಯಿತಾ? ನೆಕ್ಸ್ಟ್ ಉಳಿದವ್ರು ಯಾರು? ನಿನಗೆ ನಿನಗೇನು ಕೇಳ್ಕೊಂಡೆ ಮಲ್ಲಿ? ನನಗ ಹೇಳು.
ಮುತ್ತೈದೆ ಸಾವು ಟಣ್ ಅಂತಾಳೆ. ಇಲ್ಲಿ ನೆಕ್ಸ್ಟು ಬರೀತಾರೆ ರಾಜರತ್ನಮು, ಬುಳು ಬುಳು ಅಂತ ಮೈ ಮೇಲೆ ಹರಿದಂಗೆ ಹಾವು ಹೋದಂಗೆ ಆಗೋಯ್ತು. ಇವನಿಗೆ ಆರೋಗ್ಯ, ಆಯಸ್ಸು, ಮಕ್ಕಳಿಗೆ ಗುಣ, ವಿದ್ಯೆ, ಭಾಗ್ಯ, ನನಗೆ ಮುತ್ತೈದೆ ಸಾವು ಕೊಡು ಅಂತ ಕೇಳ್ಕೊಂಡ್ರೆ ರತ್ನ ಕಣ್ಣಲ್ಲಿ ನೀರು, ಅಯ್ಯೋ ಸರಿ ನಾಗ ಕಣ್ಣಲ್ಲಿ ನೀರು ಬಳ್ಕೊಂಡು ಏನೇನೋ ಫಿಲಾಸಫಿ ಕತೆಗಳೆಲ್ಲ ಹೇಳ್ತಾನೆ. ಕೊನೆಯಲ್ಲಿ ಹೆಂಡ್ತಿಗೆ ಹೇಳ್ತಾನೆ ಒಂದು ಮಾತು, ಹೇಳಿದ್ರೆ ಕೇಳ್ಯಾಳ ನನ್ನ ಮಲ್ಲಿ ಮೊಂಡು, ಅದಕ್ಕೆ ನಾ ಸೋತು ಕೇಳಿದೆ ಗಂಡು, ತಿರ್ಗಾ ವಾಪಸ್ವ ಅದು ವರ ಕೇಳ್ಕೊಂಡೆಲ್ಲ ಅಪ್ಲಿಕೇಶನ್ ಸ್ವಲ್ಪ ಮಾಡಿಫೈ ಮಾಡ್ಕೊಂಬಿಡು. ಹಾಗೆಲ್ಲ ಕೇಳೋಕ್ಕಾಗಲ್ಲ, ಒಂದ್ಸಲ ಕೇಳಿದ್ರೆ ದೇವರ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ, ಕೊಡೋಕ್ಕಾಗಲ್ಲ ಅಂತ ಇವಳು ಬರಲ್ಲ. ಸರಿ ನಾನೇ ಹೋಗ್ತೀನಿ ಅಂದ್ಬಿಟ್ಟು ಅವ್ರ ಹೆಂಡ್ತಿನ ಮಕ್ಕಳನ್ನು ಇಟ್ಬಿಟ್ಟು ರತ್ನನೇ ಚಾಮುಂಡಿ ಹತ್ರ ಹೋಗಿ ನಿಂತ್ಕೊಂಡು ಕೇಳ್ಕೊಳ್ತಾನೆ. ಏನಂತ ಕೇಳ್ಕೊಳ್ತಾನೆ ಗೊತ್ತಾ? ನಾಗ, ಮಾತಾಯಿ ಮಲ್ಲಿನೇ ನನ್ನ ತಾಯಿ ಬೇರು, ನನ್ನ ಜೀವ ಮರುಕ ಜೀವ ಮರುಕ ಕೇಳೋದಿಷ್ಟೇ ನಿನ್ನ ಒಟ್ಟಿಗೆ ಇಬ್ಬರನ್ನೂ ಕರ್ಕ. ಇದು ಸಂಸಾರ ಹೆಂಗಿತ್ತು ಸರ್? ಇದು ಒಬ್ಬ ಸಂಸಾರ, ಆದರ್ಶ ಸಂಸಾರ ಹೆಂಗಿರಬೇಕು? ನನ್ನನ್ನು ಬಿಟ್ಟು ಹಿಂಗೆ ಹೋಗೋದು ಅಂತಲ್ಲ, ಇವನ್ನ ಬಿಟ್ಟು ಅವ್ರು ಹೋಗೋದು ಅಂತಲ್ಲ, ಇವ್ರನ್ನ ಬಿಟ್ಟು ಹಿಂಗೆ ಹೋಗೋದು ಅಂತಲ್ಲ. ಆದರೆ ಅನ್ಫಾರ್ಚುನೇಟ್ಲಿ ಕೊನೆಗೆ ವಿಷಯ ಹೇಳಬೇಕು ಅಂದರೆ, ಜಿ ಪಿ ರಾಜರತ್ನಂ ಫ್ಯಾಮಿಲಿನಲ್ಲಿ ಎರಡನೇ ಸೇವೆ ಮಾಡ್ಕೊಂಡಂಗೆ ಒಂದ್ಸಲಿ ರಾಜರತ್ನಂ ಮೊದಲನೇ ಹೆಂಡ್ತಿನ ಕಳ್ಕೊಂಡಿದ್ರು, ಎರಡನೇ ಹೆಂಡ್ತಿನೂ ಕಳ್ಕೊಂಡು ಹಿಂಗೆ ಹೋಗೋಕ್ಕೆ ಅಂತ ಹಿಂಗೆ ಹೋದಾಗ ಒಂದು ಪದ್ಯ ಬರೆದ್ರಂತೆ. ರೀಡರ್ಸ್ ಡೈಜೆಸ್ಟ್ ಓದ್ತಾ ಕೂತಿದ್ದಾರೆ, ರೀಡರ್ಸ್ ಡೈಜೆಸ್ಟ್ ಅದರೊಳಗೆ ಒಂದು ಆರ್ಟಿಕಲ್ ಬಂದಿತ್ತು ಇಂಗ್ಲೀಷ್ನಲ್ಲಿ. ಏನು article? Teach your wife to be a widow. ಅಂದ್ರೇನು? ವಿಧವೆಯಾಗಿ ಬದುಕೋದು ಹೇಗೆ ಅನ್ನೋದನ್ನು ನಿಮ್ಮ ಹೆಂಡ್ತಿ ಕಲಿಸಿ ಅಂತ ಕಲಿಸಿ ಅಂತ. ಹೆಂಡ್ತಿ ಬಂದು ನೋಡ್ತಾರೆ, ಏನಿದು ಈ ಥರ ಆಗ್ತಾಯಿದ್ದೀರಾ, ಈ ಥರ ಆಗ್ತಾಯಿದ್ದೀರಾ, ಆವಾಗ ಹುಟ್ಟಿದ್ದೆ ಈ ಪದ್ಯ, ಛೇ ಈ ಥರ ಕೇಳ್ಕೊಳ್ತಾ ಇದ್ದೀರಾ ಅಂತ ಹಿಂಗೆ ಹೇಳಿ ಅವಳು ವಿಡೋ ಆಗೋದಕ್ಕಾಗಲಿಲ್ಲ, ಇವ್ರನ್ನ ವಿಡೋವರ್ ಹಾಗೆ ಮಾಡಿಬಿಟ್ಟು ಹೊರ್ಟೋಗ್ಬಿಟ್ರು. ಅದಾದಮೇಲೆ ಜಿ ಪಿ ರಾಜರತ್ನಂ ಲೈಫ್ನಲ್ಲೇ ಒಂದು ಕಂಪ್ಲೀಟ್ ಚೇಂಜ್ ಆಗಿ ನಾಗನ ಪದಗಳು ರತ್ನನ ಪದಗಳಾಗಿ ಕನ್ನಡ ಸೇವೆ, ಕನ್ನಡ ಸೇವೆ. ಈಗ ನಾನು ಆಗಲೂ ಸಂಸಾರ, ಸಂಸ್ಥೆ, ಸಮಾಜ ಅಂತ ಎಲ್ಲರ ವಿಷಯ ಹೇಳ್ದಂಗೆ ರಾಜರತ್ನ ವಿಷಯಕ್ಕೆ ಬಂದರೆ ಕನ್ನಡ ಸೇವೆ. ಮೂಗ್ನಲ್ಲಿ ಕನ್ನಡ ಪದವಾಡ್ತೀವಿ ಅಂದರು. ಇವತ್ತಿನ ನಮ್ಮೆಲ್ಲ ಕನ್ನಡಿಗರಿಗೆ ಆದರ್ಶ ಹೆಂಗೆ ಅಂದರೆ ಕನ್ನಡ ಸೇವೆ ಯಾವ ಥರ ಮಾಡ್ಕೊಂಬಂದರು. ಕನ್ನಡ ಪರಿಚಾರಕ ಅಂದರು. ನಾನು ಕನ್ನಡದ ಕೆಲಸ ಕಸ ಗುಡಿಸೋನು, ಪರಿಚಾರಕ ನಾವು ಮಾಡ್ತಾ ಇರೋ ಕೆಲಸ ಅಂದರು. ಕೆ ವಿ ಅಯ್ಯರ್ ನಿಮಗೆ ಗೊತ್ತು, ಒಬ್ಬ ಪಕ್ಕಾ ಜಿಮ್ನಾಸ್ಟು. ಅವ್ರ ಗರಡಿನಲ್ಲಿ ಒಂದು ಎರಡು ಮೂರು ವರ್ಷ ಇವರು ಕಸರತ್ತು ಮಾಡಿದಾರಂತೆ. ಜಿ ಪಿ ರಾಜರತ್ನ ಒಳ್ಳೆ ಬಾಡಿ ನೋಡ್ಬೇಕು ನೀವು, G P Rajaratnam first class body. ಯಾರಾದರೂ ಕೇಳ್ದಂಗೆ ಏನು ಕನ್ನಡಿಗರಿಗೆ ಇಂಥ ಬಾಡಿ ಇದೆ ಅಂದಾಗ ರಾಜರತ್ನ ಹೇಳ್ತಾರೆ, ನಾನು ಕನ್ನಡ ಗರಡಿಯಾಳು ಅಂತಾಯಿದ್ರು ಒಂದ್ಸರಿ. ಆಮೇಲೆ ನೆಕ್ಸ್ಟು ಕನ್ನಡ ಗರಡಿಯಾಳು ಅಷ್ಟೇ ಅಲ್ಲ, ಕನ್ನಡಿಗರ ಅಡಿಯಾಳು.
ಪದಗಳು ನೋಡಿ ಎಷ್ಟು ಚೆನ್ನಾಗಿ ನೋಡಿ. ಕನ್ನಡ ಗರಡಿಯಾಳು, ಕನ್ನಡಿಗರ ಅಡಿಯಾಳು, ಕನ್ನಡ ಸೇವೆ ನಾನು ಮಾಡ್ಕೊಂಬರ್ತಾಯಿದ್ದೀನಿ. ಅನೇಕ ಜನ, ಜಿ ಪಿ ರಾಜರತ್ನಂ ನಿಮ್ಮಲ್ಲಿ ಭಾಳ ಜನಕ್ಕೆ ಗೊತ್ತಿದೆ. ರಾಜರತ್ನಂ ಸಾಮಾನ್ಯವಾಗಿ ತಾವೊಬ್ಬರೇ ಬರೆದು ಪಬ್ಲಿಷ್ ಮಾಡ್ಕೊಂಡು ನಾನೇ ಗ್ರೇಟ್ ಕವಿ ಅಂತ ಇರಲಿಲ್ಲ, ಬೇರೆಯವ್ರನ್ನೆಲ್ಲ ಬೆಳೆಸ್ತಾಯಿದ್ರು. ಸೆಂಟ್ರಲ್ ಕಾಲೇಜ್ ಕನ್ನಡ ಸಂಘ ಸ್ಥಾಪನೆ ಮಾಡಿ ಅನೇಕ ಪಬ್ಲಿಕೇಶನ್ ಮಾಡಿ ಸ್ಟೂಡೆಂಟ್ಸ್ಗೆಲ್ಲ ಇದನ್ನು ಬರೀರಿ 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 ಬರೀರಿ. ಮುಖ್ಯವಾದವ್ರು ಯಾರು ಗೊತ್ತಾ? ಇದ್ರೊಳಗೆ ಭಾಳ ದೊಡ್ಡ ಪಾಪ್ಯುಲರ್ ಆಗಿರೋ ಕನ್ನಡ ಸಾಹಿತಿಗಳು ರಾಜರತ್ನಮಿಂದ ಉದ್ಧಾರ ಆಗಿರೋರು ಲಂಕೇಶ್. ಲಂಕೇಶೇ ಒಂದು ಕಡೆ ಬರೆದಿದ್ದಾರೆ, ಜಿ ಪಿ ರಾಜರತ್ನಂ ನಮಗೆ ಬರೆಸಿ ನಾನು ಬರೆದಿದ್ದನ್ನು ಓದಿ ತಿದ್ದಿ ತೀಡಿ ಹರಿದಾಕಿ ಬೇರೆ ಥರ ಬರೆಸಿ ನನಗೆ ಒಂದು ಶೈಲಿ ದಕ್ಕಿಸ್ಕೊಟ್ರು. ಲಂಕೇಶ್ ಪದಗಳಿದೆ, ಸೇಮ್ ಪದಗಳು ನನಗೆ ಒಂದು ಶೈಲಿ ದಕ್ಕಿಸ್ಕೊಟ್ರು. ಇವತ್ತಿನ ಲಂಕೇಶ್ ಗದ್ಯದಲ್ಲಿ ಶೈಲಿ ಭಾಳ ಚೆನ್ನಾಗಿದೆ ಅಂತ ನಿಮ್ಗೆ ಏನಾದ್ರು ಅನಿಸಿದ್ರೆ ರಾಜರತ್ನಂ ಅದನ್ನು ದಕ್ಕಿಸ್ಕೊಟ್ರು ಅಂತ ಲಂಕೇಶ್. ಇನ್ನೊಬ್ಬರು ಮಹಾ ವಿಮರ್ಶಕ, ಗ್ರೇಟ್ ವಿಮರ್ಶಕರಾಗಿದ್ದರು ಎಲ್ ಎಸ್ ಶೇಷಗಿರಿರಾವ್, ರಾಜರತ್ನಂ ಅವರ ಶಿಷ್ಯ. ಇನ್ನೊಬ್ಬರು B G L Swamy. B G L Swamy ಯಾರು? ಡಿ ವಿ ಗುಂಡಪ್ಪನವ್ರ ಮಗ. ಡಿ ವಿ ಗುಂಡಪ್ಪನ ಬಿ ಜಿ ಎಲ್ ಸ್ವಾಮಿ ಹಸಿರು ಹೊನ್ನು ಅಂತ ಪುಸ್ತಕ ಬರಿಬೇಕು ಅಂತ ಬರಿತಾ ಏನು ಬರಿತಾ ಇದೆಯೋ ಡಿ ವಿ ಜಿ ಒಂದ್ಸಲಿ ರಾಜರತ್ನಂ ಇವರಿಗೆ ಬಿ ಜಿ ಎಲ್ ಸ್ವಾಮಿ ಕೇಳಿದ್ರಂತೆ, ಹಸಿರು ಹೊನ್ನು ಅಂತ ನನ್ನ ಬಾಟನಿ ಬಗ್ಗೆ ಎಕ್ಸ್ಪೀರಿಯನ್ಸ್ ಎಲ್ಲ ಬರಿತಾ ಇದ್ದೀನಿ, ನೀನು ಸಾಹಿತಿ ಆಗ್ತೀಯಾ, ಮನೆಯಲ್ಲಿ ಒಬ್ಬ ಸಾಹಿತಿ ಇರೋದು ಸಾಕು, ನೀನು ಸುಮ್ಮನೆ ಸೈಂಟಿಸ್ಟ್ ಆಗು ಅಂತ ಬೈದಿದ್ರಂತೆ. ಇಲ್ಲ ಅಂತ ಆದಮೇಲೆ ಆ ಹಸಿರು ಹೊನ್ನು ಪುಸ್ತಕ ಬರೆದಿದ್ದನ್ನು ನೋಡಿ ಮ್ಯಾನಸ್ಕ್ರಿಪ್ಟ್ ಬೇರೆಯವರಿಂದ ಓದಿಸಿ ಕನ್ನಡದಲ್ಲಿ ಇಂಥ ಕೃತಿಗಳು ಬರಬೇಕು ಅಂತ ಡಿ ವಿ ಗುಂಡಪ್ಪನವರು ಹೇಳಿದರು. ಅಂಥ ಬಿ ಜಿ ಎಲ್ ಸ್ವಾಮಿನ ತಯಾರು ಮಾಡಿದ್ದು ಜಿ ಪಿ ರಾಜರತ್ನಂ. ಇನ್ನೊಬ್ಬರು ಕನ್ನಡದ ಮಹಾಕವಿ ವಿಮರ್ಶಕ ಯಾರು ನಿಮಗೆಲ್ಲ ಗೊತ್ತು, ಕೀರಂ ನಾಗರಾಜ. ಇಂಥ ಅನೇಕ ಜನಗಳನ್ನೆಲ್ಲ ಸೆಂಟ್ರಲ್ ಕಾಲೇಜಲ್ಲಿ ಕೊಟ್ಟರು. ಕೊನೆಯದಲ್ಲಿ ಜಿ ಪಿ ರಾಜರತ್ನಂ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿ ಡೆಲ್ಲಿನಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯಿತು. ಜಿ ಪಿ ರಾಜರತ್ನಂ ಅದಕ್ಕೆ ಅಧ್ಯಕ್ಷರು. ಉಮಾಶಂಕರ್ ಜೋಶಿ ಅಂತ ಸೆಂಟ್ರಲ್ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು, ಅವರ ಅಧ್ಯಕ್ಷರು ಕೂತಿದ್ದಾರೆ. ಜಿ ಪಿ ರಾಜರತ್ನಂ ಸಮ ಸಮ್ಮೇಳನದ ಅಧ್ಯಕ್ಷರು. ಅದ್ಭುತವಾಗಿ ಭಾಷಣ ಮಾಡಿದ್ರಂತೆ. ಇವ್ರಿಗೇನು ಅರ್ಥ ಆಗಲ್ಲ ಹಿಂದಿಯವರಿಗೆ. ರಾಜರತ್ನಂ ಭಾಷಣ ಮಾಡ್ತಾ ಇದ್ದಾಗ ಒಂದು ಮಾತು ಹೇಳಿದ್ರು. ಈಗ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿ, ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿನಲ್ಲಿ ನಾನು ಕನ್ನಡ ಎಮ್ ಎ ಥರ್ಡ್ ಕ್ಲಾಸ್ನಲ್ಲಿ ಪಾಸ್ ಮಾಡಿದೆ. ಇದೊಂದು ಗಿಲ್ಟಿ ಪಾಪ ಪ್ರಜ್ಞೆ ನನಗೆ ಕಾಣಿಸ್ತಾ ಇತ್ತು. ಏನಪ್ಪ ಕನ್ನಡದಲ್ಲಿ ನಾನು ಥರ್ಡ್ ಕ್ಲಾಸ್ನಲ್ಲಿ ಪಾಸ್ ಆಗಿಬಿಟ್ನಲ್ಲ, ಎಂಥ ಪಾಪ ಮಾಡಿದೆ ಅಂತ ಆ ತಪ್ಪಿಗೆ ಪ್ರಾಯಶ್ಚಿತ್ತಾಗಿ ನಲವತ್ತೈದು ವರ್ಷ ಇನ್ನೂ ಕನ್ನಡ ಓದ್ತಾ ಇದ್ದೀನಿ ಅಂದ್ರಂತೆ. ಎಷ್ಟು ಜನಕ್ಕಿದೆ? ಸೊ ನಲವತ್ತೈದು ವರ್ಷ ಕನ್ನಡದ ಸೇವೆ ಮಾಡ್ತಾಯಿದ್ದೀನಿ, ಥರ್ಡ್ ಕ್ಲಾಸ್ ಪಾಸ್ ಆಗಿದ್ದು ಪ್ರಾಯಶ್ಚಿತ್ತಕ್ಕೆ ಅಂತ ಡೆಲ್ಲಿನಲ್ಲಿ ಭಾಷಣ ಮಾಡಿದ್ದಾರೆ. ಕನ್ನಡದ ಮೇಲೆ ಭಾಷಣ, ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ಅಂದಾಗ ಉಮಾಶಂಕರ್ ಜೋಶಿ ಸೆಂಟ್ರಲ್ ಸಾಹಿತ್ಯ ಅಕಾಡೆಮಿ ಮೆಂಬರ್ ಇದನ್ನೆಲ್ಲ ಅಧ್ಯಕ್ಷರು ಇದನ್ನೆಲ್ಲ ನೋಡ್ತಾ, ರಾಜರತ್ನಂ ಅವರೇ, ನಿಮ್ಮ ಮಾತಾಡೋ ಭಾಷಣ, ನಿಮ್ಮ ಭಾಷಣ ಕೇಳಿ ಕನ್ನಡದಲ್ಲಿ ಇಷ್ಟು ಸೊಗಸಾಗಿ ಮಾತಾಡ್ಬೋದು ಅಂತ ಇವತ್ತೇ ನನಗೆ ಅನಿಸಿದ್ದು ಅಂದರು.
ಭೇಷ ಭಾಷೆಯವರು ಬರದೇ ಇರೋರ್ಗು ಇಂಥ G P Rajaratnam nineteen seventy ನೈನ್ವರೆಗೂ ನಮ್ಮಲ್ಲಿದ್ದರು. ಇವರು ಕೆಲವು ಆಧುನಿಕ ಇವಾಗಿನ ಎಲ್ಲ ಸಾಹಿತಿಗಳಿಗೆ ಒಂದು ಎರಡು ಮೂರು ಇದನ್ನು ಹಿತೋಕ್ತಿ ಕೊಟ್ಟಿದ್ದಾರೆ. ಜಿ ಹೇಗೆ ಬದುಕಬೇಕು ಅನ್ನೋದನ್ನು ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ ಅಂತ ಹೇಳಿ ಕೊನೆಯಲ್ಲಿ ನಮ್ಮದು ಇವಾಗ ಕೊನೆಗೆ ಬರೋಣ. ಸಾಹಿತಿಗಳು ಆಗೋರಿಗೆ ನಮ್ಮಲ್ಲಿ ಯಾರು ಮುಂದೆ ಸಾಹಿತಿ ಆಗಬೇಕು, ನಾವು ಕವಿ ಆಗಬೇಕು ಅಂದರೆ ಏನು ಮಾಡಬೇಕು? ಒಂದು ವಚನ: ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೆ ಈ ಥರ ಬಣ್ಣಿಸಲು ಬೇಡ, ಇದೇ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ. ಆಯಿತು. ಇಲ್ಲಿ ರಾಜರತ್ನಂ ಹೊಸ ಕವಿಗಳಿಗೆ ಕಳಬೇಡ ಫಸ್ಟು, ಕೃತಿ ಚೌರ್ಯ ಮಾಡಬೇಡ, ನಿಂದು ಏನಿದ್ರು ಒರಿಜಿನಲ್ ಬರೀ. ಆಯ್ತು. ಕೊಲಬೇಡ ಅಂದರೆ ಚೀಪ್ ಪಾಪ್ಯುಲಾರಿಟಿಗೋಸ್ಕರ ಮೂಲ ಕೃತಿಗಳನ್ನೆಲ್ಲ ಧ್ವಂಸ ಮಾಡಿ ನೀನು ಪಾಪ್ಯುಲಾರಿಟಿಗೋಸ್ಕರ ಕೊಲ್ಲಬೇಡ, ಸಾಹಿತ್ಯನ ಕೊಲ್ಲಬೇಡ, ಸಾಹಿತ್ಯ ಕವಿನ. ಹುಸಿಯ ನುಡಿಯಲು ಬೇಡ, ನಿಮ್ಮ ಅನುಭವಕ್ಕೆ ಬರದೇ ಇರುವಂಥದ್ದು ಯಾವುದನ್ನು ಮಾಡಬೇಡ, ವಿತ್ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಬರೀ, ಸುಮ್ಮ ಸುಮ್ಮನೆ ಏನೋ ಬೊಗಳೆ ಹೊಡಿಬೇಡ, ಹುಸಿಯ ನುಡಿಯಲು ಬೇಡ. ಮುನಿಯ ಬೇಡ, ಅಕಸ್ಮಾತ್ ನಿಮ್ಮ ರೆಕಗ್ನಿಷನ್ ಸಿಗಲಿಲ್ಲ ಅಂತ ಹಿಂಗೆಲ್ಲ ಅಂದರೆ ಕೋಪಿಸ್ಕೋಬೇಡ, ಇರೋದೇ ಹಂಗೆ, ಮುನಿಯ ಬೇಡ. ಅನ್ಯರಿಗೆ ಅಸಹ್ಯ ಪಡಬೇಡ, ನನಗೆ ಸಿಗಬೇಕಾದ ಕ್ರೆಡಿಟ್ ಇನ್ಯಾರಿಗೋ ಸಿಕ್ತು ಅಂದರೆ ಜಲಸಿ ಅಸೂಯೆ ಪಡೋದು ಬೇಡ. ತನ್ನ ಬಣ್ಣಿಸಬೇಡ, ನಾನು ಎಂಥ ಸಾಹಿತಿ ಅಂತ ಅಂದ್ಕೊಳ್ಳೋದು ಬೇಡ. ಇದಿರ ಹಳಿಯಲು ಬೇಡ. ಅವನು ಇದೇ ಒಳ್ಳೆಯ ಸಾಹಿತ್ಯ ಶುದ್ಧಿ. ಹೆಂಗಿದೆ ನೋಡಿ ಸ್ವಾಮಿ, ಯಾವುದನ್ನು ಯಾವ ರೀತಿ ಹೆಂಗೆ ಹೋಗ್ತಾ ಇರೋದು. ಲಾಸ್ಟಲ್ಲಿ ಟೆನ್ ಪಾಯಿಂಟ್ ಪ್ರೋಗ್ರಾಮ್ ಕೊಡ್ತಾರೆ ಜಿ ಪಿ ರಾಜರತ್ನಂ, ಬದುಕೋದು ಹೆಂಗೆ ಅಂತ. ಈ ರತ್ನ ಬದುಕ ಬದುಕೋದೇ ಟೆನ್ ಪಾಯಿಂಟ್ ಪ್ರೋಗ್ರಾಮ್. ರತ್ನನ್ ಪ್ರಪಂಚ ನಿಮಗೆಲ್ಲ ಗೊತ್ತಿರುವಂಥ ಪದ್ಯ. ಏಳ್ಕೊಳಕ್ಕೆ ಒಂದೂರು, ತಲೆ ಮೇಲೆ ಒಂದ್ಸೂರು. ಏನಿದು ಪದ್ಯ ಅಂದರೆ, ನಂಬರ್ ಒನ್, ಮೊದಲನೇ ರೂಲು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನೋದು. ಹೇಳ್ಕೊಳಕ್ಕೆ ಒಂದೂರು, ನಮಗೊಂದು ಊರು ಅಂತ ಇರಬೇಕು, ಅದು ನಮ್ಮದು ನೇಟಿವ್ ಪ್ಲೇಸ್, ಅದು ನಮ್ಮ ಇನಿಷಿಯಲ್, ಅದು ನಮ್ಮ ಹೆಸರು ಅಂತ ಹೇಳ್ಕೊಳಕ್ಕೆ ಒಂದೂರು. ತಲೆ ಮ್ಯಾಗ ಒಂದು ಸೂರು, ನಮ್ಮದು ಅಂತ ಒಂದು ಸೆಕ್ಯೂರಿಟಿ, ಮನುಷ್ಯನಿಗೆ ಬೇಕಲ್ಲ ಸೆಕ್ಯೂರಿಟಿ, ಒಂದು ಸಣ್ಣ ಮನೆ ಇರಬೇಕು. ತಲೆ ಮ್ಯಾಗ ಒಂದು ಸೂರು, ಮಲಗಕ್ಕೆ ಭೂಮಿ ತಾಯಿ ಮಂಚ, ಏನು ಕಂಫರ್ಟಬಲಾಗಿ ಇರಬೇಕಾಗಿಲ್ಲ, ದೊಡ್ಡ ದೊಡ್ಡ ಸೋಫಾ ಗೀಫಾ ಇರಬೇಕಾಗಿಲ್ಲ ಇರಬೇಕಾಗಿಲ್ಲ. ಕೈ ಹಿಡ್ದೋಳು ಪುಟ್ಟನಂಜಿ, ನಗನಗ್ತಾ ಉಪ್ಪು ಗಂಜಿ ಕೊಟ್ಟರಾಯ್ತು ರತ್ನನ ಪ್ರಪಂಚ. ಇಚ್ಛೆಯನ್ನು ಅರಿವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚು ಅಚ್ಚೆಯಿಂದ ಸರ್ವಜ್ಞ. ಇಷ್ಟೇ ಸಿಂಪಲ್ ಲೈಫ್ ಅಲ್ವಾ? ಇದೊಂದಾಯ್ತಾ. ಇದಾದ್ಮೇಲೆ ಇಚ್ಛೆನಲ್ಲಿ ಸ್ವಂತ ಭಾಷಾಭಿಮಾನ ಇರಬೇಕು, ನಾನ್ ಇಂಟರ್ಫಿಯರ್, ಕಣ್ ಜೀವನದಲ್ಲಿ ಖುಷಿಯಾಗಿರಬೇಕು. ಇದು ಐದು. ಇಚ್ಛೆನರಿವ ಸತಿ, ಸ್ವಂತ ಭಾಷಾಭಿಮಾನ ಇರಬೇಕು. ಹೇಳ್ಕೊಳ್ಳೋಕೆ ಒಂದು ಊರು ಅಂದಮೇಲೆ ಆ ಊರಿನ ಭಾಷೆ ನಾವು ಕಲಿಬೇಕು, ಅದು ನಮ್ಮ ಮದರ್ ಟಂಗ್ ಆದರೂ ಆಗ್ಬೋದು, ಸ್ಥಳೀಯ ಭಾಷೆ ಆಗ್ಬೋದು, ಅದು ಸ್ವಂತ ಭಾಷಾಭಿಮಾನ. ಇನ್ನೊಬ್ಬರ ವಿಷಯದಲ್ಲಿ ಮೂಗು ತೂರಿಸ್ಬಾರ್ದು ಅನ್ನೋದಕ್ಕೆ ಎಷ್ಟು ಚೆನ್ನಾಗಿ ಹೇಳ್ತಾರೆ. ನಮ್ಮಷ್ಟಕ್ಕೆ ನಾವಾಗಿ ಇದ್ದಿದ್ರಲ್ಲಿ ಆಯಾಗಿ ಬಾಳೋದೇ ರತ್ನನ ಪ್ರಪಂಚ. ನಮ್ಮಷ್ಟಕ್ಕೆ ನಾವಾಗಿ ಇದ್ದಿದ್ರಲ್ಲಿ ಆಯಾಗಿ ವಿಷಯಗಳಿಗೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಂಡು ಹೋಗ್ಬೋದು. ಕಂಟೆಂಟ್ಮೆಂಟು, ಆಮೇಲೆ ಬಿಲ್ಟೇ ಹೊಂಟೋದು ಕಂಟೆಂಟ್ಮೆಂಟ್, ಎಂಡ ಬಸಿಯೋ ಮಾದರಿ ಕುಡ್ಕನ್ ಕೈಲಿ ಅಂತ ಹಿಂಗೆ ಹೇಳಿದ್ನಲ್ಲ. ಫೇಸಿಂಗ್ ಚಾಲೆಂಜಸ್, ಕಷ್ಟಕ್ಕೆ ನಗಮುಖವಾಗಿ ಭಾಳ ಚೆನ್ನಾಗಿದೆ. ಕೆಲವೊಂದು ಸಣ್ಣದು ಯಾವ್ದಾದ್ರು ಒಂದು ಹವ್ಯಾಸ ಹಿವ್ಯಾಸ ಇಟ್ಕೋಬೇಕು. ಏನೋ ಖುಷಿಯಾದಾಗ ಮತ್ತೆಚ್ಚಿ ಹೋದಾಗ ಹಂಗೇನೆ ಪ್ರಪಂಚದ ಅಂಚ ದಾಟ್ಕಂಡು ಹಾರಾಡ್ತಾ ದಾಟ್ಕೊಂಡು ಹಾರಾಡ್ತಾ ಏನು ಮಾಡಬೇಕು? ಕನ್ನಡದಲ್ಲಿ ಪದವಾಡ್ತಾ, ಇದು ಭಾಳ ಇಂಪಾರ್ಟೆಂಟು. ಹಿಗ್ಗೋದು ರತ್ನನ ಪ್ರಪಂಚ.
ಹಗಲೆಲ್ಲ ಬೆವರು ಹರಿಸಿ ತಂದಿದ್ರಲ್ಲಿ ಒಸಿ ಮುರ್ಸಿ ಸ್ವಲ್ಪ ಏನೋ ಸೇವ್ ಮಾಡಬೇಕು. ಸಂಜೆಯಲ್ಲಿ ಹುಳಿ ಎಂಡ ಕೊಂಚ ನಮ್ಮದೇನೋ ಒಂದು ಚರಿ ಈರ್ತಾ ಮೈ ಜುಮ್ ಅಂದರೆ ವಾಸನೆ ಗಮ್ ಗಮ್ ಅಂದರೆ ತುಂಬೋಯ್ತು ರತ್ನನ್ ಪಾಪ. ಸಿಂಪಲ್, ಯಾಕೆ ಜಾಸ್ತಿ ಏನಿಲ್ಲ ಅಲ್ವಾ? ಬಡತನ ಗಿಡತನ ಏನಪ್ಪ ಸಾಹುಕಾರ ನನ್ನ ಮಕ್ಕಳು ಎಷ್ಟು ದುಡ್ಡು ಮಾಡ್ಕೊಳ್ತಾಯಿದ್ದಾರೆ, ಹಿಂಗೆ ಮಾಡ್ಕೊಳ್ತಾರೆ, ಇರಲಿ ಬಿಡಿ, don't worry. ಬಡತನ ಗಿಡತನ ಏನಿದ್ರೇನು, ನಡತೆನ ಚೆನ್ನಾಗಿ ಇಟ್ಕೊಳ್ಳೋದೇ ಅಚ್ಚ. ನಡತೆ ಚೆನ್ನಾಗಿ ಇಟ್ಕೊಂಡು ಅಂದ್ಕೊಂಡು ಸುಖವಾಗಿ ಕಷ್ಟಕ್ಕೆ ನೆಗಮುಖವಾಗಿ ನೆಗೆಯೋದು ರತ್ನನ್ ಪ್ರಪಂಚ. Facing the challenges. ದೇವ್ರು ಎಲ್ಲ ಕರ್ಮ ಕೇಳ್ಕೊಂಬಂದಿರಬೇಕು, ಎಲ್ಲ ಕೇಳ್ಕೊಂಬಂದಿರ್ಬೇಕು ಕೇಳ್ಕೊಂಬಂದಿರ್ಬೇಕು ಯಾರು ಬೇಡ ಅಂದರು? ನನಗೆ ಒಂದು ಆಸೆ, ನಾವು ಸಾಮಾನ್ಯವಾಗಿ ನಾನು ಅಂತ ಇರ್ತೀನಿ, ಬೇರೆಯವರು ಅಂತ ಇರ್ಬೋದು, ನೋಡಿ ಅವ್ರು ಹೆಂಗಿದ್ದಾರೆ, ಎಲ್ಲ ಕರ್ಮ ಕೇಳ್ಕೊಂಬಂದಿರಬೇಕು, ನೀವು ಯಾಕೆ ಕೇಳ್ಕೊಂಬಂದಿಲ್ಲ? ನಮಗೆ ಬೇಡ ಅನ್ನ ಅಲ್ಲಿ ಅಕಸ್ಮಾತ್ ಇದ್ದರೆ ದೇವ್ರೇನಾರ ಕೊಡ್ಲಣ್ಣ, ಕೊಡದಿದ್ರೆ ಬುಡ್ಲಣ್ಣ, ನಾವೆಲ್ಲ ಅವನಿಗೆ ಬಚ್ಚ, ಅವನಾಕಿ ತಾಳ್ದಂಗೆ ಕಣ್ಣು ಮುಚ್ಕೊಂಡು ಹೇಳ್ದಂಗೆ ಕುಣಿಯೋದೇ ರತ್ನನ ಪ್ರಪಂಚ. ಯಾಕೆ ಪ್ರಾಬ್ಲಮ್ಮು? ಈ ಥರ ಸಿಂಪಲ್ ಬದುಕು ಯಾಕೆ ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಜಿ ಪಿ ರಾಜರತ್ನಂ ಕೇಳ್ತಾರೆ. ಇಂಥ ರಾಜರತ್ನಂ ಅವರು ಕೊನೆಯದಾಗಿ ನೀವೆಲ್ಲ ಸುಧಾ ಪತ್ರಿಕೆ ನೋಡ್ತಿದ್ರಿ ಅಂತ ಕಾಣುತ್ತೆ. ಸುಧಾ ಪತ್ರಿಕೆ ಓಪನ್ ಮಾಡಿದ ಕೂಡಲೇ ಟಣಾರ್ ಅಂತ ತೆಗೆದ್ರೆ ಈ ಎಡಗಡೆ ಒಂದು ಕಾಲಂ ಬರ್ತಾಯಿತ್ತು, ವಿಚಾರ ರಶ್ಮಿ ಅಂತ. ಒಂದು ಸಣ್ಣ ಕಾಲಂನಲ್ಲಿ ಜೀವನಕ್ಕೆ ಬೇಕಾಗುವಂಥ ಅಪರೂಪದ ಸಂಗತಿಗಳು, ಅನುಭವದ ವಿಚಾರ ರಶ್ಮಿ. ಅದ್ರ ಕಾವ್ಯನಾಮ ಏನು ಗೊತ್ತಾ? ಭ್ರಮರ ಅಂತ. ಅಂದರೆ ದುಂಬಿ ಬೇರೆ ಬೇರೆ ಹೂಗಳಿಂದ ಕಂಪನ್ನ ಏರ್ಸ್ಕೊಂಡ್ಬಂದು ಅದನ್ನೆಲ್ಲ ಸೇರಿಸಿ ಇಲ್ಲಿ ತೊಳೆದಂಗೆ ಜಿ ಪಿ ರಾಜರತ್ನಂ ತೀರ್ಕೊಂಡ್ರು. ಹದಿಮೂರನೇ ತಾರೀಕು ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ತಾರೀಕು ತೀರ್ಕೊಂಡಾಗ ನೆಕ್ಸ್ಟ್ ಇಶ್ಯೂ ಸುಧಾದಲ್ಲಿ ಸುಧಾ ತೆಗೆದ್ರೆ ಆ ಖಾಲಿ, ಆ ಖಾಲಿ ಆಗೋಯ್ತು. ಆ ಥರ ಸುಧಾದ ಪತ್ರಿಕೆ ಅವರು ಕನ್ನಡಿಗರು ಶ್ರದ್ಧಾಂಜಲಿ ಕೊಟ್ಟರು. ಬ್ಲ್ಯಾಂಕ್, ಅದನ್ನ ನಷ್ಟ ತುಂಬಲಾರದ ನಷ್ಟ ಅಂತಾರಲ್ಲ ಅದು. ರಾಶಿಯವರು ಕೊನೆಯಲ್ಲಿ ಇವ್ರ ಬಗ್ಗೆ ಒಂದು ಪದ್ಯ ಬರೆದಿದ್ದಾರೆ, ಹುಲ್ಲಾಗು ಬೆಟ್ಟದಡಿ, ಅದೆಲ್ಲ ನಿಮಗೆ ಗೊತ್ತು. ಜಿ ಪಿ ರಾಜರತ್ನಂ ಹೆಂಗೆ ಅಂದರೆ, ಹುಲ್ಲಾದ ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾದ, ಕಲ್ಲಾದ ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾದ ಕಲಿಯ ಬಂದವರಿಂಗೆ, ಎಲ್ಲರೊಳು ಒಂದಾದ ಎಂಡು ಕುಡುಕ ರತ್ನ ಅಂತ ಅಮರ ಸಾಹಿತಿ ನಾನು ನೆನಪು ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಅವರ ರತ್ನನ ಪದಗಳು, ನಾಗನ ಪದಗಳು ಮತ್ತು ಬಿಕ್ಕಿದ್ದು ಯಾವುದೋ ಒಂದು ಬರೀ ಸ್ಯಾಂಪಲ್ ಮಾತ್ರ ನೋಡಿದ್ದೀವಿ. ರಾಜರತ್ನ ಬಗ್ಗೆ ಇನ್ನೂ ಅನೇಕ ವಿಷಯಗಳಿದೆ. ಇಷ್ಟಾದರೂ ರಾಜರತ್ನ ಪ್ರವೇಶ ಆಗೋಕ್ಕೆ ಅನುಕೂಲ ಮಾಡಿಕೊಟ್ಟೆ ನೀವು ಎಲ್ರಿಗೂ ವಂದನೆಗಳು ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು.